Exit poll ಸಮೀಕ್ಷೆಗೆ ಸಿದ್ದರಾಮಯ್ಯ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಿನ್ನೆ ಸಿಕ್ಕಿರಲಿಲ್ಲ, ಇವತ್ತು ಸಿಕ್ಕಿದ್ರು ಸಿದ್ದರಾಮಯ್ಯನವರು. ಕೇಳಿದ್ರು ಅವಾಗ, ಈ ಥರ ಆಗಿದೆ, ಮಹಾರಾಷ್ಟ್ರದ ಈ ಥರ ಬರ್ತಾ ಇದೆ, ಜಾರ್ಖಂಡ್ದ ಆ ಥರ ಬರ್ತಾ ಇದೆ, ಕರ್ನಾಟಕದ ಈ ಥರ ಬರ್ತಾ ಇದೆ, ಉತ್ತರ ಪ್ರದೇಶದ ಬೈ ಎಲೆಕ್ಷನ್ ಸಂಬಂಧಪಟ್ಟಂತೆ ರಿಸಲ್ಟ್ ಈ ರೀತಿ ಇದೆ ಸ್ವಾಮಿ ಅಂತ ಕೇಳಿದಾಗ, ಅಂದರೆ ಎಕ್ಸಿಟ್ ಪೋಲ್ನ ರಿಸಲ್ಟ್ ಈ ಥರ ಇದೆ ಅಂತ ಹೇಳಿದಾಗ, ಏನಾಯಿತು ಹರಿಯಾಣದಲ್ಲಿ ಎಕ್ಸಿಟ್ ಪೋಲ್ ಸಮೀಕ್ಷೆ ಏನರಪ್ಪ ಆಯಿತು, ಎಲ್ಲ ಮಾಡಿದ್ರಲ್ಲ, ಬಂದುಬಿಡ್ತಾ? ಆದ್ದರಿಂದ ನಾನು ಎಕ್ಸಿಟ್ ಪೋಲ್ ಸಮೀಕ್ಷೆನೇ ನಂಬಲ್ಲ, ಇದು ಕೇವಲ ಸ್ಯಾಂಪಲ್ ಅಷ್ಟೇ. ಮೂರು ಬೈ ಎಲೆಕ್ಷನ್ನಲ್ಲಿಯೂ ನಮ್ಮ ಕರ್ನಾಟಕದಲ್ಲಿ ನಡೆದಿದೆಯಲ್ಲ ಮೂರು ಕಡೆ, ಇದರಲ್ಲಿ ನಾ ಮೂರಕ್ಕೆ ಮೂರು ನಾವೇ ಗೆಲ್ತೀವಿ ಅಂಥೇಳಿ ಸಿದ್ದರಾಮಯ್ಯ ಅವರು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಎಕ್ಸಿಟ್ ಪೋಲ್ ಹರಿಯಾಣದಲ್ಲಿ ಏನಾಯ್ತು?
ಅಲ್ಲ, ಈಗ ಮೂರು ಬೈ ಎಲೆಕ್ಷನ್ ಬೈ ಎಲೆಕ್ಷನ್ ಏನ್ ಎಕ್ಸ್ಪೆಕ್ಟ್ ಮಾಡ್ತೀವಿ?
ಅಲ್ಲ. ಅಲ್ಲ, ಇಲ್ಲಿ ಬೈ ಎಲೆಕ್ಷನ್ ಇಲ್ಲಪ್ಪ, ಹರಿಯಾಣದಲ್ಲಿ ಏನಾಯ್ತು ನಿಮ್ಮ ಎಕ್ಸಿಟ್ ಪೋಲು? ಆ ಅದರಿಂದ ಅದ್ರ ಮೇಲೆ ನಂಬ್ಕೊಳಕ್ಕಾಗಲ್ಲ. ಅದು ಸ್ಯಾಂಪಲ್ ಅಷ್ಟೇ. ಅದೇನು ಇಡೀ ಕಾನ್ಸ್ಟಿಟ್ಯೂನ್ಸಿನೆಲ್ಲ ಸರ್ವೆ ಮಾಡ್ಬಿಟ್ರ? ನಾನ್ ನನ್ನ ಪ್ರಕಾರ, ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ, will win all the three elections, I mean three by elections in Karnataka.
Sir, NABARD ವಿಚಾರ.